ನೋಡಿ, ಎಲ್ಲ ತನಿಖೆ ಮಾಡೋದಕ್ಕೆ ನಮ್ಮದೇ ಸರ್ಕಾರ ಒಂದು ಏಜೆನ್ಸಿ ಫಿಕ್ಸ್ ಮಾಡಿತ್ತು. ಅದಾದ ಮೇಲೆ ಬಿಜೆಪಿ ಅವ್ರಿಗೆ ಏನಾಯಿತು, ನಂಬಿಕೆ ಇಲ್ಲ. ಅವ್ರ ಏಜೆನ್ಸಿಗಳು ಫಿಕ್ಸ್ ಮಾಡಿಕೊಂಡು ತೊಂದರೆ ಕೊಡಬೇಕು ಅಂತ ಹೊರಟಿದ್ದಾರೆ. ಇವತ್ತು ಇಡಿ ತರ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ತೊಂದರೆ ಕೊಡೋದಕ್ಕೆ ಏನೇನು ಬೇಕೋ ಪ್ಲಾನ್ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಅದೇನೇ ಮಾಡಲಿ, ಇಡಿ ತರುವಂಥ ಸಂದರ್ಭ ವಿಷಯ ಅಲ್ಲ ಇದು. ಏನು ಇವರೇನು ನೂರಾರು ಕೋಟಿ, ಸಾವಿರಾರು ಕೋಟಿ ಏನನ್ನ ಟ್ರಾನ್ಸಾಕ್ಷನ್ ಮಾಡಿದಾರಾ? ರೆವಿನ್ಯೂ ವಿಷಯ ಇದು, ಸೈಟ್ಗಳ ಹಂಚಿಕೆ ಆಗಿರೋಂಥ ವಿಷಯ, ಇಡಿಗೆ ಸಂಬಂಧ ಬರ್ತದೆ. ಆದರೂ ಸಹಿತ ಇವರ ಉದ್ದೇಶ ಬೇರೆ ರೀತಿಯ ತೊಂದರೆ ಕೊಡಬೇಕು ಅಂತ ಇಡಿ ತಂದಿದ್ದಾರೆ. ಅದರಲ್ಲೂ ಕೂಡ ಅವ್ರು ಸಕ್ಸಸ್ ಆಗೋದಿಲ್ಲ. ನೋಡಿ, ಯಡಿಯೂರಪ್ಪನವರು ಕೇಸೇ ಬೇರೆ, ಅದು ಡಿ ನೋಟಿಫಿಕೇಶನ್ ಅಲ್ವಾ ಅವ್ರದ್ದು. ಸಿದ್ದರಾಮಯ್ಯವ್ರದ್ದು ಅದಲ್ಲ. ಯಾರೋ ಹೆಣ್ಣು ಮಗುಗೆ ಒಂದು ಉಳಿದ ಮನೆ ದಾನ ಕೊಟ್ಟಂತ ಆಸ್ತಿನ ಇಟ್ಕೊಂಡ್ಬಿಟ್ಟು, ಜಾಗ ಜಮೀನು ಇಟ್ಕೊಂಡು ನೀವು ಇದೇ ಮಾತಾಡ್ತಿರಲ್ಲ, ಬೇರೆ ತೋರಿಸಿ ನೋಡೋಣ, ಚಾಲೆಂಜ್ ಮಾಡ್ತೀನಿ. ಆ ಹೆಣ್ಣು ಮಗುಗ ಪಾಪ ಆ ತಾಯಿ ಇವತ್ತುವರೆಗೂ ಅವ್ರ 40 ವರ್ಷ ಇತಿಹಾಸದಲ್ಲಿ, ರಾಜಕಾರಣ ಇತಿಹಾಸದಲ್ಲಿ ಆ ಹೆಣ್ಣು ಮಗು ಒಂದು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದಿಲ್ಲ. ಯಾವ ರಾಜಕಾರಣಿಗಳು ಅವರ ಶ್ರೀಮತಿಯವರು ಅವ್ರ ಮನೆಗಳಲ್ಲಿ ಇರ್ತಾರ ಒಂದಲ್ಲ ಒಂದು ವೇದಿಕೆಯಲ್ಲಿ? ನಮ್ಮ ಮನೇಲಿ ಅಷ್ಟೇ, ನಮ್ಮ ಮನೆಯವರು ಕೂಡ ನನ್ನ ಜೊತೆಲಿ ಬಂದು ಕಾರ್ಯಕ್ರಮಕ್ಕೆ ಕೂತ್ಕೊತಾರೆ. ಏನಪ್ಪ, ಆದರೆ ಸಿದ್ದರಾಮಣ್ಣವರು ಪಾಪ ಆ ತಾಯಿ ಮನೆ ಬಿಟ್ಟು ಈಚೆ ಬರಲಿಲ್ಲ. ಶಾಪ ಆಗ್ತಾಯಿದ್ರೆ ಯಾವ ಎಮ್ಮತ್ ಶಾಪ, ಆ ತಾಯಿಯ ಶಾಪ ಬಿಜೆಪಿ ಅವ್ರಿಗೆ ತಪ್ಪತ್ತೆ ಎಲ್ಲ ನೋಡ್ಕೊಂಡಿರ್ರಿ. ಈಗ ತಕ್ಷಣ ಖುಷಿ ಪಡ್ತಾ ಇರ್ಬೋದು. ಆ ಸಿದ್ದರಾಮಣ್ಣದೊಂದು ಕಡೆ ಬಿಟ್ಬಿಡ್ರಿ. ಸಿದ್ದರಾಮಣ್ಣ ಕರ್ನಾಟಕ ರಾಜ್ಯದಲ್ಲಿ ಸಾಮಾನ್ಯ ಜನ, ಬಡವರು, ಎಲ್ಲ ಜಾತಿ ಧರ್ಮಗಳಿಗೆ ಏನು ಆಡಳಿತ ಕೊಟ್ಟರು ಅದೊಂದು ಕಡೆ ಬಿಟ್ಬಿಡಿ. ಇವತ್ತು ಆ ಹೆಣ್ಣು ಮಗು ಹೆಸರು ಹೇಳ್ಕೊಂಡು ಹೊಟ್ಟಿದಾರಲ್ಲ, ತಾಯಿ ಹೆಸರು, ಈ ಬಿಜೆಪಿ ಅವರಿಗೆ ಆ ಹೆಣ್ಣು ಮಗು ಶಾಪ ತಪ್ಪಿದ್ದೇ ಅಲ್ಲ. ಇವತ್ತು ನಾನು ಹೇಳಿರ್ತೀನಿ, ನೋಡ್ಕೊಳ್ರಿ.